ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ನಾನು ಚೆನ್ನಾಗಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಮಾಲೂರು ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಒಂದು twelve thirty one o'clock ಆಗಿತ್ತು. ತುಂಬಾ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಿನ್ನೆ ಫಂಕ್ಷನ್ ಇತ್ತು, ಇವತ್ತೇನೋ ಅಲಂಕಾರ. ನಿನ್ನೆ ಫಂಕ್ಷನ್ ಅಂದರೆ ನಿನ್ನೆ ಹುಣ್ಣಿಮೆ ಇತ್ತಲ್ವ, ಆ ಹುಣ್ಣಿಮೆಗೆ ಅಂತ ಪೂಜೆ ಮಾಡಿದರು. ಇವತ್ತು ಹುಣ್ಣಿಮೆ ಮುಗ್ದಿದ್ದು ನೆಕ್ಸ್ಟ್ ಡೇ ಆಗಿರೋದ್ರಿಂದ ನಿನ್ನೆ ಅಲಂಕಾರ ಎಲ್ಲ ಹಾಗೆ ಇಟ್ಟಿದ್ದರು. ಇವತ್ತು ಜನ ಕಡಿಮೆನೇ ಇತ್ತು, ಏನು ಅಷ್ಟು ರಶ್ ಇರಲಿಲ್ಲ. ನಾನು ವೀಡಿಯೋ ಮಾಡಿದ್ದು ಯೂಟ್ಯೂಬ್ ಶಾರ್ಟ್ಸ್ಗೆ ಅಂತ. ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡೋಣ, ಒಂದು ಮ್ಯೂಸಿಕ್ ಆ್ಯಡ್ ಮಾಡಿ ಅಂತ ವೀಡಿಯೋ ಮಾಡಿದ್ದು. ಮತ್ತು ಲಾಂಗ್ ವೀಡಿಯೋ ಕಂಟಿನ್ಯೂ ಮಾಡಿದ್ರಿಂದ ನಾನು ಯೂಟ್ಯೂಬ್ ಶಾರ್ಟ್ಸ್ನ ಮಾಡಲಿಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ಚಿಕ್ಕದಾಗಿ ಬಂದಿದೆ ವಿಡಿಯೋ. ಮಾ ನಾನು ಲಾಂಗ್ ವೀಡಿಯೋಗೋಸ್ಕರ ವೀಡಿಯೋ ಮಾಡಿದ್ದಿದ್ರೆ ನಾರ್ಮಲಾಗಿ ವೀಡಿಯೋ ಮಾಡ್ತಿದ್ದೆ. ಮಿಸ್ಸಾಗಿ ನಾನು ಶಾರ್ಟ್ಸ್ಗೆ ಅಂತ ಮೈಂಡಲ್ಲಿ ಇಟ್ಕೊಂಡು ವೀಡಿಯೋ ಮಾಡಿದ್ರಿಂದ ಇವತ್ತು ಸ್ವಲ್ಪ ಪಿಕ್ ಚಿಕ್ಕದಾಗಿದೆ. ಏನೋ ಹೋಗಿದ್ರಿಂದ ರಶ್ ಏನು ಜಾಸ್ತಿ ಇರಲಿಲ್ಲ. ಬೆಳಿಗ್ಗೆ ಮತ್ತು ಸಾಯಂಕಾಲ ತುಂಬಾ ರಶ್ ಇರುತ್ತೆ. ಆದರೆ ಇವತ್ತು ಆವರೇಜಾಗಿತ್ತು. ಒಂದು ಲೆಕ್ಕಕ್ಕೆ ಪರವಾಗಿಲ್ಲ, ದೇವ್ರ ದರ್ಶನಕ್ಕೆಲ್ಲ ಆರಾಮಾಗಿತ್ತು. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೆ. ದೇವ್ರ ದೇವಸ್ಥಾನ ಹೊರಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಫ್ರೆಂಡ್ಸ್, ಈ ವಿಡಿಯೋನ ಡಿಲೀಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕೆಂದರೆ ಮ್ಯೂಸಿಕ್ಕು ಕಾಪಿ ರೈಟ್ಸು ಸ್ಟ್ರೈಕ್ ಬಂದಿತ್ತು, ಅದಕ್ಕೋಸ್ಕರ.
ನಾನು ಟೆಂಪಲಿಂದ ಮನೆಗೆ ಬರೋಷ್ಟರಲ್ಲಿ ಸೋಲಾರ್ ಸರ್ವಿಸ್ಗೆ ಹೇಳಿದ್ವಿ. ಸರ್ವಿಸ್ ಅವ್ರು ಬಂದಿದ್ದರು. ಆಲ್ರೆಡಿ ಅವರು ಬಂದು ನೀಟಾಗಿ, ಅಂದರೆ ನಮ್ಮದು ಮತ್ತು ನಮ್ಮ ಮನೆ ಓನರ್ ಅವ್ರದ್ದು ಇಬ್ಬರದು ಸರ್ವಿಸ್ಗೆ ಹೇಳಿದ್ವಿ. ಸರ್ವಿಸ್ಗೆ ಹೇಳಿದ್ರಿಂದ ಅವರು ಬಂದು ಎಲ್ಲ ರೆಡಿ ಮಾಡಿಕೊಂಡು ಪೈಪುಗಳೆಲ್ಲ ಓಪನ್ ಮಾಡಿ ಎಲ್ಲನೂ ಕ್ಲೀನ್ ಮಾಡ್ತಿದ್ರು. ಅಂದರೆ ಅವ್ರು ಕ್ಲೀನ್ ಮಾಡೋದಕ್ಕೆ ಫಸ್ಟು ಆಸಿಡ್ಡು, ನೆಕ್ಸ್ಟು ಏನು ಮಾಡಿದ್ರು ಅಂದರೆ ಶಾಂಪೂ ವಾಶ್ ಮಾಡಿ ಕ್ಲೀನ್ ಮಾಡಿದರು. ತುಂಬಾ ಚೆನ್ನಾಗಿ ಕ್ಲೀನಾಗಿತ್ತು. ನೋಡಿ ಎಷ್ಟು ಗಲೀಜಿತ್ತು ಅಂದರೆ ಇದರಲ್ಲಿ ಪೈಪುಗಳಲ್ಲಿ ನೋಡೋದಕ್ಕೆ ತುಂಬ ಗಲೀಜಾಗಿತ್ತು. ಇಷ್ಟೆಲ್ಲ ಕಸ ಇತ್ತಾ ಅಂತ ಅಂದ್ಕೊಂಡೆ. ಹಾಗೆಯೇ ನಮ್ಮ ಸೋ
ಸೋಲಾರ್ದು ಗ್ಲಾಸ್ಗಳೇನಿದೆ, ಗ್ಲಾಸ್ ಪೈಪು, ಆ ಪೈಪುಗಳಲ್ಲಿ ಯೆಲ್ಲೋ ಕಲರ್ ಕಟ್ಟಿತ್ತು. ಮತ್ತು ಅದ್ರ ಪಕ್ಕದಲ್ಲಿರ್ತಕ್ಕಂಥ ಸೋಲಾರಲ್ಲಿ ಬಂದು ವೈಟ್ ಆಗಿತ್ತು. ಬಟ್ ಯಾಕೆ ಇಷ್ಟೊಂದು ಡಿಫ್ರೆನ್ಸ್ ಅಂತ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಇವತ್ತು ಮಾರ್ನಿಂಗ್ ಯೂಸ್ ಮಾಡಿದರೆ ಬಿಸಿ ನೀರು ನಾಳೆ ಮಾರ್ನಿಂಗ್ ತನಕ ಯೂಸ್ ಮಾಡಲ್ಲ. ಏನಾದರೂ ತುಂಬ ಎಲ್ಲೋ ಎಲ್ಲೋ ಆಗಿ ಪ ಕಟ್ಕೊಳ್ತಾ ಅಂತ ಅಂದ್ಕೊಳ್ತಿದ್ದೀನಿ.
ಸೋಲಾರ್ ಸರ್ವಿಸ್ ಮಾಡಿ ಎಲ್ಲ ಮುಗಿದ ನಂತರ ನೀಟಾಗಿ ಇನ್ಸ್ಟಾಲ್ ಮಾಡಿ ಹೋಗಿದ್ರು ಅವರು. ಇಲ್ಲಿ ಗಲೀಜೆಲ್ಲ ಅವ್ರಿಗೆ ಕ್ಲೀನ್ ಮಾಡೋದಕ್ಕೆ ಹೇಳಿದ್ವಿ. ಅವ್ರ ಪಾಪ ಅವರೇ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ರು. ನಾಳೆ ವಾಶ್ ಮಾಡ್ಕೊಬೇಕಷ್ಟೇ. ವಾಟರ್ ಹಾರ್ಡ್ ವಾಟರ್ ಆಗಿರೋದ್ರಿಂದ ತುಂಬಾ ತುಂಬ ಲೇಯರ್ಸು ಉಪ್ಪು ಕಟ್ಟಿತ್ತು. ಸರ್ವಿಸ್ ಮಾಡಿಸಿದ್ದು ಒಂಥರ ಒಳ್ಳೆಯದೇ ಆಯಿತು. ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದೆ, ಬಟ್ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಟೈಮ್ ಆಗಿದೆ ಅಂತ ಬೇಗ ಹೋದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಸಾಯಂಕಾಲ ದೇವ್ರಿಗೆ ಮತ್ತೆ ಕಡ್ಡಿ ಹಚ್ಚಿದಾಗ ಒಂದು ವೀಡಿಯೋನ ಮಾಡಿಕೊಂಡೆ.
ನಲ್ಲಿ ದೇವ್ರ ಮನೆ ಅಂತ ಏನು ಸಪ್ರೇಟ್ ಮಾಡಿಲ್ಲ, ಅದಕ್ಕೆ ನಾನು ಈ ಥರ ಬಾಕ್ಸನ್ನ ಮಾಡಿಸ್ಕೊಂಡು ಬಾಕ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡ್ಕೊತೀನಿ. ದೀಪ ಒಳಗಡೆ ಹಚ್ಚಿದ್ರೆ ಹೊಗೆ ಕಟ್ಟುತ್ತೆ ಅಂತ ನಾನು ಹೊರಗಡೆನೇ ಇಟ್ಟು ದೀಪ ಹಚ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡೋದಕ್ಕಿಂತ ಕಿಚನ್ಗೆ ಹೋದೆ. ಕಿಚನಲ್ಲಿ ಫ್ರೂಟ್ಸ್ ಎಲ್ಲ ತಂದಿಟ್ಟಿದ್ದು ಹಾಗೆ ಇತ್ತು. ಅದನ್ನೇ ಸರ್ಫ್ ಅಂದರೆ ಫ್ರೂಟ್ಸ್ನೆಲ್ಲ ಸೂಪರ್ ಮಾರ್ಕೆಟಿಂದ ತರಿಸಿದ್ದೆ. ತರಿಸಿದ್ರಿಂದ ಇವಾಗ ಫ್ರೂಟ್ಸ್ನೆಲ್ಲ ಫ್ರೂಟ್ಸ್ ಬೌಲಿಗೆ ಜೋಡಿಸ್ಬೇಕಂತ ಎಲ್ಲ ನೀಟಾಗಿ ಕವರ್ಸಿಂದ ಓಪನ್ ಮಾಡ್ತಿದ್ದೆ.
ಆರೆಂಜ್ ಬಂದು ಒಂದು ಕೆ ಜಿ ತರಿಸಿದ್ದೆ, ಬಾಳೆಹಣ್ಣು ಒಂದೂವರೆ ಕೆ ಜಿ ತರಿಸಿದ್ದೆ. ನಾ ತುಂಬಾ ಫ್ರೆಶ್ ಆಗಿತ್ತು ಆರೆಂಜು ಬಂದು ಅದು ಆರೆಂಜು ಮತ್ತು ಬನಾನ ಎರಡೂ ತುಂಬ ಫ್ರೆಶ್ ಆಗಿತ್ತು. ಯಾವಾಗಲೂ ನಾವು ರಿಲಯನ್ಸ್ ಸೂಪರ್ ಮಾರ್ಕೆಟಲ್ಲೇ ತರೋದು. ಅಲ್ಲಿ ಯಾವಾಗಲೂ ಅಷ್ಟೇ ಫ್ರೂಟ್ಸು ಎಲ್ಲ ತುಂಬ ಚೆನ್ನಾಗಿ ಇಟ್ಟಿರ್ತಾರೆ. ಹಾಗೆಯೇ ಫ್ರೂಟ್ಸ್ನೆಲ್ಲ ಜೋಡಿಸಿದ್ದಾಯಿತು. ಫ್ರೂಟ್ಸ್ನ ಎತ್ತಿಟ್ಟು ನೊಣ ಕುತ್ಕೊಬಾರ್ದು ಅಂತ ಫ್ರೂಟ್ಸ್ ಬೌಲ್ದು ಬ್ಯಾಸ್ಕೆಟನ್ನು ಅದ್ರ ಮೇಲೆ ಕ್ಲೋಸ್ ಮಾಡಿನೇ ಯಾವಾಗಲೂ ಇಡೋದು. ಇಲ್ಲದೇ ಇದ್ದರೆ ನೊಣ ಕೂತ್ಕೊಳ್ಳುತ್ತೆ. ಮತ್ತು ಯಾವಾಗಲೂ ಸೊಳ್ಳೆ ಸೊಳ್ಳೆ ಥರ ನೊಣ, ಅಂದರೆ ಸೊಳ್ಳೆ ಎಲ್ಲ ನೊಣ ಥರ ಚಿಕ್ಕ ಚಿಕ್ಕದು ಬರುತ್ತಲ್ಲ, ಅದೆಲ್ಲ ಮನೆಯೆಲ್ಲ ತುಂಬ್ಕೊಳುತ್ತೆ. ಅದಕ್ಕೋಸ್ಕರ ಈ ಥರ ಕ್ಲೋಸ್ ಮಾಡಿನೇ ಯಾವಾಗಲೂ ಇಡೋದು.
ಹಾಗೆ ಫ್ರೂಟ್ಸ್ ಜೊತೆ ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ರು. ಕಲ್ಲಂಗಡಿ ಹಣ್ಣನ್ನು ಹಾಫು ಕಟ್ ಮಾಡಿ ಹಾಫಲ್ಲಿ ಒಂದು ಕಾಲು ಭಾಗದಷ್ಟು ಸೋಲಾರ್ ರೆಡಿ ಮಾಡೋರಿಗೆ ಕೊಟ್ಟೆ. ಇನ್ನು ಮಿಕ್ಕಿದ ಕಾಲು ಭಾಗನ ಮನೆಯಲ್ಲಿ ಎಲ್ಲರೂ ತಿಂದಿದ್ರು. ಇನ್ನು ಮಿಕ್ಕಿದ್ದನ್ನು ನಾನೇನು ಮಾಡಿದೆ, ವೇಸ್ಟ್ ಆಗುತ್ತೆ ಅಂತ ಒಂದು ಪ್ಲೇ ಪ್ಲೇಟಲ್ಲಿ ಬಾರ್ಲ್ ಹಾಕಿ ಅದನ್ನು ತೊಗೊಂಡೋಗಿ ಸ್ ಇದರಲ್ಲಿ ಫ್ರಿಜ್ನಲ್ಲಿಟ್ಟೆ. ಏಕೆ ಅಂದರೆ ಮತ್ತೆ ನಾ ಅದು ಹೊರ್ಗಡೆನೇ ಇಟ್ಟರೆ ಹಾಳಾಗ್ಬೋದು ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಫ್ರಿಜ್ನಲ್ಲಿಟ್ಟೆ. ಹಣ್ಣುಗಳೆಲ್ಲ ಎತ್ತಿಟ್ಟಿದ ನಂತರ ಕಾಫಿ ಮಾಡೋಣ ಅಂತ ಹಾಗೆ ಕಾಫಿಗೆ ಪ್ರಿಪೇರ್ ಮಾಡ್ತಿದ್ದೆ. ಕಾಫಿನ ನಮಗೆ ಯಾರೋ ಪರಿಚಯದವರು ಕೊಡಗು ಕಡೆಯಿಂದ ತೊಗೊಂಬಂದು ಕೊಟ್ಟಿರೋದು. ಅಂದರೆ ಪರಿಚಯದವರು ಅವ್ರ ಮಗ ಏನೋ ಆ ಕಡೆ ವರ್ಕ್ ಮಾಡ್ತಾರೆ ಅಂತೇಳ್ಬಿಟ್ಟು ಅವ್ರು ತೊಗೊಂಬಂದು ಕೊಟ್ಟರು. ಇದು ಕಾಫಿ ಬೀನ್ಸ್ನ ನೀಟಾಗಿ ಡ್ರೈ ಮಾಡಿ ಫ್ರೈ ಮಾಡಿ ನಂತರ ಚೆನ್ನಾಗಿ ಒರಲಲ್ಲಿ ಹಾಕಿ ಕೊಟ್ಟಿರೋದಂತೆ. ತುಂಬಾ ತುಂಬ ಚೆನ್ನಾಗಿ ಫ್ಲೇವರ್ ಇತ್ತು. ನಾನಂತೂ ಈ ಕಾಫಿ ತೊಗೊಂಬಂದು ಕೊಟ್ಟಮೇಲೆ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ಆ ಥರ ಇದೆ, ಅಷ್ಟು ಚೆನ್ನಾಗಿದೆ ಟೇಸ್ಟು. ಮತ್ತು ಕಾಫಿನೂ ಅಷ್ಟೇ, ಕಲರ್ ಯಾವುದು ಮಿಕ್ಸಿಂಗ್ ಇಲ್ಲ, ಕಲರ್ ಮಿಕ್ಸಿಂಗೇ ಇಲ್ಲ, ಇದು ನ್ಯಾಚುರಲ್ ಕಲರು. ಏಕೆ ಅಂದರೆ ನಾವು ಬೇರೆ ಕಾಫಿ ಪೌಡ್ರು ಬಳಸಿದಾಗ ಒಂದು ಸ್ವಲ್ಪ ಡಾರ್ಕ್ ಬ್ರೌನ್ ಬರುತ್ತೆ. ಬಟ್ ಈ ಕಾಫಿ ಪೌಡ್ರನ್ನ ಯೂಸ್ ಮಾಡಿದ ಮೇಲೆ ನಾನು ಡೈಲಿ ನೋಡ್ತಿದ್ದೀನಲ್ಲ, ಅಷ್ಟು ಬ್ರೌನ್ ಬರೋದಿಲ್ಲ, ನಾರ್ಮಲಾಗಿ ಒಂದು ಸ್ವಲ್ಪ ಲೈಟಾಗಿ ಬ್ರೌನ್ ಇರುತ್ತೆ ಅಷ್ಟೇ ಫ್ರೆಂಡ್ಸ್ ಇದು.
ಕಾಫಿ ಪೌಡರ್ ತೊಗೊಂಬಂದು ಕೊಟ್ಟವರು ನಮಗೆ ಪರಿಚಯದವರೇ ಆದ್ರೂ ಅವರು ನಮ್ಮ ಮನೆಗೆ ಅಂತ ತೊಗೊಂಬಂದು ಕೊಟ್ಟಿಲ್ಲ, ನಮ್ಗೆ ಯಾರೋ ಪರಿಚಯದವ್ರ ಕೈಲಿ ಕೊಟ್ಟು ಕಳಿಸಿದ್ರು. ನಾನು thanks ಹೇಳೋದಕ್ಕಾಗಿರಲಿಲ್ಲ. ಹಾಗೆ ನಾನು ಈ ವಿಡಿಯೋ ಮುಖಾಂತರ ಅವರಿಗೆ ತುಂಬಾ ತುಂಬ thanks ಅಂತ ಹೇಳ್ತೀನಿ. ಯಾಕೆಂದರೆ ಫ್ಲೇವರು ಅಷ್ಟು ಚೆನ್ನಾಗಿದೆ. ನಾನು ಸಾಮಾನ್ಯವಾಗಿ ಕಾಫಿನೇ ಕುಡಿಯಲ್ಲ, ಅಷ್ಟು ಇಷ್ಟ ಆಗಲ್ಲ ಕಾಫಿ. ಆದರೆ
ಟ್ರೈ ಮಾಡಿದಾಗಿನಿಂದ ನಾನಂತೂ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ, ಅಷ್ಟು ಚೆನ್ನಾಗಿದೆ ಫ್ಲೇವರ್.
ಫ್ರೆಂಡ್ಸ್, ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಮತ್ತೆ ನಾಳೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ಹಾಗೆ ನಂದು ಇನ್ ನನ್ನ ಹಳೇದು ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಇದೆ ನನ್ನ ಚಾನಲಲ್ಲಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೊಂದು ವೀಡಿಯೋ ಜೊತೆ ನಿಮ್ಗೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. Bye friends.